ಕರ್ನಾಟಕದ ಜನತೆಗೆ, ದರ್ಶನ್ ಸರ್ ಅಭಿಮಾನಿಗಳಿಗೆ ವಿಶೇಷವಾದಂಥ ಸ್ವಾಗತ. ಇವತ್ತು ಡೆವಿಲ್ನ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದರಲ್ಲಿ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಬೇಕು. ತುಂಬ ದಿನ ಆಯಿತು, ತುಂಬ ಡಿ ಬಾಸ್ ಅಭಿಮಾನಿಗಳು ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಕಮೆಂಟ್ ಮಾಡಿದ್ರು. ಸೊ ಅಪ್ಡೇಟ್ ಕೊಡಿ, ನಿಮ್ಮ ಅಪ್ಡೇಟ್ಗಾಗಿ ಕಾಯ್ತಾ ಇರ್ತೀವಿ, ನೀವು ಯಾವಾಗಲೂ ಕ ಅಪ್ಡೇಟ್ ಕೊಡ್ತಾ ಇರ್ತೀರಾ, ಸಿನಿಮಾ ಟೈಮಲ್ಲಿ ಯಾಕೆ ನೀವು ಈ ಥರ ಮಾಡ್ತಿದ್ದೀರಿ, ಅಪ್ಡೇಟ್ ಕೊಡಿ ಅಂತೇಳಿ ಕೇಳ್ತಾ ಇದ್ರು. ಅಪ್ಡೇಟ್ ಅಂತಂದರೆ ಒಟ್ಟಿನಲ್ಲಿ ಡೆವಿಲ್ ಬಗ್ಗೆ ಚರ್ಚೆಗೆ ಗ್ರಾಸ ಮಾಡೋಣ ಅನ್ನುವಂಥದ್ದು. ಆದರೆ ಇದರಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದು ಕಲೆ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಸೊ ಸ್ಟಡಿ ಮಾಡಿ, ಏನೇನು ಆಗ್ತಿದೆ, ಏನೇನು ಆಯಿತು ಅನ್ನೋದ್ರ ಬಗ್ಗೆ ಎಲ್ಲ ಆಲೋಚನೆಗಳನ್ನು, ಯೋಚನೆಗಳನ್ನು ಮತ್ತು ಅಲ್ಲೇನು ರಿಯಲ್ ಆಗಿ ನಡೀತಿದೆ ಅದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳ್ಕೊಂಡು ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ ಸುದ್ದಿನ. ಸೊ ಎಲ್ಲ ದರ್ಶನ್ ಸರ್ ಅಭಿಮಾನಿಗಳು ಆರಾಮಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬನ್ನಿ, ದರ್ಶನ್ ಸರ್ ಕೂಡ ಆದಷ್ಟು ಹೊರಗಡೆ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. Thank you. So ಆ ದರ್ಶನ್ ಸರ್ ಡೆವಿಲ್ ಸಿನಿಮಾ ನಿಮಗೆ ಗೊತ್ತಿದೆ, ಫಸ್ಟಿಗೆ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ಡಿಸೆಂಬರ್ನ ತಿಂಗಳಲ್ಲಿ ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಅದು ಡೇಟನ್ನು ಚೇಂಜ್ ಮಾಡಿಕೊಂಡು ಹನ್ನೊಂದನೇ ತಾರೀಕು ಡಿಸೆಂಬರ್ನಲ್ಲಿ ರಿಲೀಸ್ ಮಾಡ್ತಾರೆ. ಇದೆ ಅಂದರೆ ಹನ್ನೆರಡನೇ ತಾರೀಕು ಅಂತ ಹೇಳಿದ್ರು, ಒಂದು ದಿನ ಕಡಿಮೆ ಮಾಡಿದ್ದಾರೆ. ಸೊ ಹನ್ನೊಂದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಇದು ನಿಮಗೆ ಗೊತ್ತಿರಲಿ. ಅದಾದ ನಂತರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಆ ಒಂದು ಈ ಡೆವಿಲ್ ಸಿನಿಮಾ ರಿಲೀಸ್ ಆಗುವಷ್ಟರಲ್ಲಿ ಹೊರಗಡೆ ಬರ್ತಾರೋ ಇಲ್ವೋ ಅಂತೇಳಿ ಅಭಿಮಾನಿಗಳ ಒಂದು ಪ್ರಶ್ನೆ ಆಗಿದೆ. ಸೊ ಸಾಕಷ್ಟು ಅಭಿಮಾನಿಗಳ ಒಂದು ಪ್ರಶ್ನೆ ಆಗಿದೆ. ಸೊ ಅವ್ರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ದರ್ಶನ್ ಸರ್ ಈ ಸಿನಿಮಾ ಬಿಡುವ ಬಿಡುಗಡೆ ಆಗುವಷ್ಟರಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ, ಬಹುತೇಕ ಬಿಡುಗಡೆಗೂ ಅವರು ಬರೋದಿಲ್ಲ ಅಂತ ಕಾಣಿಸುತ್ತೆ, ಬರೋದು ಇಲ್ಲ ಕೂಡ. ಸೊ ಇರಲಿ. ಅದಾದ ನಂತರ ಈ ಸಿನಿಮಾಗೆ ಒಂದು ಇವೆಂಟ್ಗಳಾಗಿರ್ಬೋದು ಅಥವಾ ಈ ಸಿನಿಮಾಗೆ ಇಂಟರ್ವ್ಯೂಸ್ಗಳಾಗಿರ್ಬೋದು, ಈ ಸಿನಿಮಾದ ಸಂಪೂರ್ಣ ಜವಾಬ್ದಾರಿಯನ್ನು ಸ್ವತಃ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅಮ್ಮವರೇ ತಗೊಂಡಿರೋದು. ಸೊ ಹಾಗಾಗಿ ಎಲ್ಲ ಇವೆಂಟ್ಗಳಲ್ಲೂ ಮತ್ತು ಎಲ್ಲ ಪ್ರಚಾರದಲ್ಲೂ ಕೂಡ ವಿಜಯಲಕ್ಷ್ಮಿ ಅಮ್ಮವರೇ ಭಾಗಿಯಾಗಿ ಈ ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು ನಂತರದಲ್ಲಿ ವಿನೇಶ್ ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರು ಕೂಡ ಇದಕ್ಕೆ ಈ ಸಿನಿಮಾಗೆ ಸೊ ಬೆನ್ನೆಲುಬಾಗಿ ತಾಯಿ ಮಗ ನಿಂತ್ಕೊಂಡಿರೋದು. ಇದು ಇಷ್ಟ ಆಗಿದೆ. ಇನ್ನು ಈ ಸಿನಿಮಾಗೆ ಸಂಪೂರ್ಣ ಬೆನ್ನೆಲುಬು ಅಂದರೆ ಅಭಿಮಾನಿಗಳು, ಕೋಟ್ಯಾಂತರ ಲಕ್ಷಾಂತರ ಅಭಿಮಾನಿಗಳು ದರ್ಶನ್ ದರ್ಶ್ ದರ್ಶನ್ ಸರ್ಗಿದ್ದಾರೆ. ಸೊ ಹಾಗಾಗಿ ದರ್ಶನ್ ಸರ್ ಅಭಿಮಾನಿಗಳು ಈ ಡೆವಿಲ್ ಸಿನಿಮಾನ ಗೆಲ್ಲಿಸಲೇಬೇಕು ಅಥವಾ ಈ ಸಿನಿಮಾನ ಇತಿಹಾಸದ ಪುಟದಲ್ಲಿ ಸೇರಿಸಬೇಕು ಅಂತ ಬಹಳಷ್ಟು ಅವರ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಇದೇ ಹನ್ನೊಂದು ಹನ್ನೆರಡನೇ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಇಷ್ಟು ವಿಷಯ ಆಯಿತು. ಆದರೆ ಇನ್ನು ಮೇನ್ ಪಾಯಿಂಟ್ಸ್ಗಳೇನಪ್ಪ ಅಂತಂದರೆ, ಅಭಿಮಾನಿಗಳಿಗೆ ಹಿಡಿದಿರ್ತಕ್ಕಂಥ ಗೊಂದಲ ಏನು ಅಂತಂದರೆ, ಸಿನಿಮಾ ಬರುತ್ತೆ, ಗೆಲ್ಲತ್ತೆ, ದೊಡ್ಡ ರೆಕಾರ್ಡ್ ಮಾಡುತ್ತೆ, ಸೊ ಇದೆಲ್ಲ ನಾವು ಮಾಡೇ ಮಾಡ್ತೀವಿ ಅಂತ ಅಭಿಮಾನಿಗಳ ಮನಸ್ಥಿತಿ ಇರುತ್ತೆ. ಇದನ್ನೆಲ್ಲ ಮಾಡ್ತೀವಿ, ಬಟ್ ನಮ್ಮ ದರ್ಶನ್ ಸರ್ ಯಾವಾಗ ಹೊರಗಡೆ ಬರ್ತಾರೆ, ಇದೆಲ್ಲ ಯಾವಾಗ ಸರಿ ಹೋಗುತ್ತೆ, ಯಾವ ಮೂಮೆಂಟ್ನಲ್ಲಿ ದರ್ಶನ್ ಸರ್ ಹೊರಗಡೆ ಬರ್ಬೋದು ಏನು ಅಂತೇಳಿ ಸಾಕಷ್ಟು ಅಭಿಮಾನಿಗಳ ಮನಸ್ಥಿತಿಯಲ್ಲಿ ಗೊಂದಲ ಇರುತ್ತೆ. ಸೊ ಆ ಗೊಂದಲ ಇವತ್ತಿಗೆ ಕೊನೆ ಮಾಡ್ಕೊಳ್ಳಿ. ಯಾಕಂತಂದರೆ ದರ್ಶನ್ ಸರ್ ಆದಷ್ಟು ಬೇಗನೆ ಹೊರಗಡೆ ಬರ್ತಾರೆ. ಕಾರಣಗಳು ಸಾಕಷ್ಟಿದೆ.
ನಿಮಗೆ ಗೊತ್ತಿರಬೇಕು. ಸೊ ಇದೆಲ್ಲ ಟ್ರಯಲ್ಸ್ ಆರಂಭ ಆದ ನಂತರದಲ್ಲಿ ನಡೀತಾ ಇರುವಂಥ ವಿಚಾರಗಳು ಸಾಕಷ್ಟಿದೆ. ಆಮೇಲೆ ಅವರಿಗೆ ಜೈಲಲ್ಲೂ ಕೂಡ ಸಖತ್ ತೊಂದರೆ ಇದೆ, ಬಟ್ ಏನೂ ಮಾಡಲಿಕ್ಕಾಗಲ್ಲ. ಸಮಯ ಸಮಯ ಸಂದರ್ಭಗಳು ಮನುಷ್ಯನನ್ನ ಸೊ ಕೈ ಕಟ್ಟಿ ಬಿಡುತ್ತೆ, ಹಾಗಾಗತ್ತೆ. ಯಾರೂ ಕೂಡ ಯಾವುದೇ ಸಮಯ ಕೂಡ ಹೇಳಿ ಕೇಳಿ ನಿನಗೆ ಹೀಗೆ ಮಾಡ್ತೀನಿ, ನಿನಗೆ ಹೀಗಾಗತ್ತೆ ಅಂತ ಸಮಯ ಹೇಳಿ ಬಂದಿದ್ರೆ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳೋರು. ನಾವೇನು ದೇವರಲ್ವಲ್ಲ, ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂದಮೇಲೆ ಸಾಕಷ್ಟು ಕೆಲವು ಕೆಟ್ಟ ಸಮಯಗಳು ಕೂಡ ನಮ್ಮನ್ನು ಆವರಿಸ್ಕೊಳ್ತಾ ಇರತ್ತೆ. ಸೊ ಸೂರ್ಯ ಚಂದ್ರರಿಗೆ ಬಿಟ್ಟಿಲ್ಲ, ಅವ್ರಿಗೂ ಕೂಡ ಗ್ರಹಣ ಹಿಡಿಯುತ್ತೆ. ಹಾಂ, ಸೊ ಇದಿಷ್ಟೆಲ್ಲ ಇರಬೇಕಂತಂದರೆ ಇಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಸಣ್ಣ ವ್ಯಕ್ತಿ ಇರಲಿ, ಅದೇನೂ ಸಮಸ್ಯೆ ಇಲ್ಲಿ ಸಂಬಂಧಗಳೇ ಇರೋದಿಲ್ಲ. ಪರ್ಸ್ನಲಿ ಕಷ್ಟಗಳು ಬಂದೇ ಬರುತ್ತೆ. ದರ್ಶನ್ ಸರ್ ಕೂಡ ಇದು ಕಷ್ಟದ ದಿನ. ಸೊ ಕಣ್ ಕಡಾಖಂಡಿತವಾಗಿ ಈ ಕಷ್ಟದ ದಿನ ಕಳ್ಕೊಂಡು ಒಂದಲ್ಲ ಒಂದಿನ ಮತ್ತೆ ಅವರು ಮೊದಲಿನಕ್ಕಿಂತಲೂ ವಿಭಿನ್ನವಾಗಿ ಈ ಕರ್ನಾಟಕದಲ್ಲಿ ಮತ್ತೆ ಕಾಣಿಸ್ಕೊಳ್ತಾರೆ. ಬಹಳ ಅದ್ಭುತವಾಗಿ ಅವರ ಕಾರ್ಯ ಕೆಲಸಗಳನ್ನು ಮಾಡ್ತಾರೆ, ಅದಂತೂ ನಂಬಿಕೆ ಇದೆ. ಯಾಕಂತಂದರೆ ಅವರು ತುಂಬ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಬಂದವರು, ಎಲ್ರಿಗೂ ಕೂಡ ಸಹಾಯ, ದಾನ, ಧರ್ಮ ಇಂತಹ ಒಂದು ನೀತಿಯಲ್ಲೇ ಬಂದಂಥವ್ರು. ಅವರನ್ನು ನೋಡಿ ಕಲಿಯೋದು ತುಂಬ ಇದೆ. ಸಿಬಿಕಮ್ ಇದೇನಾಗಿದೆಯೋ ಆಗಲಿ, ನೋಡೋಣ. ಅವರು ಆದಷ್ಟು ಬೇಗ ಹೊರಗಡೆ ಬರ್ತಾರೆ, ಬರಲಿ ಅಂತ ಕೂಡ ನಾವು ಶುಭ ಹಾರೈಸ್ತೀವಿ. ಆದರೆ ಅಭಿಮಾನಿಗಳಿಗೆ ಈಗ ಸದ್ಯದಲ್ಲಿ ಇರಬೇಕಾಗಿರ್ತಕ್ಕಂಥ ಒಂದು ಆ ಒಂದು ವಿಚಾರ ಏನಂತಂದ್ರೆ, ಈ ಸಿನಿಮಾ ಇತಿಹಾಸ ಪುಟವನ್ನು ಸೇರ್ಬೇಕು, ಈ ಚಿತ್ರ ಇತಿಹಾಸ ಪುಟವನ್ನ ಸೇರ್ಬೇಕು. ದರ್ಶನ್ ಸರ್ ಒಳಗಡೆ ಇದ್ರೂ ಕೂಡ ಸೊ ಯಾವ ರೀತಿ ಕ್ರೇಜನ್ನು ಸಂಪಾದಿಸ್ತಾರೆ ಅನ್ನುವ ಕೆಪಾಸಿಟಿ ಸೊ ಕನ್ನಡಿಗರಿಗೆ ಅಷ್ಟೇ ಅಲ್ಲದೆ ಆಲ್ ಓವರ್ ಇಂಡಿಯಾಗೆ ಗುರುತು ಮಾಡುವಷ್ಟು ಅಭಿಮಾನಿಗಳು ಈಗಾಗಲೇ ರೆಡಿಯಾಗಿದ್ದೀರಿ. ಸೊ ಇದೇ ಕಂಟಿನ್ಯೂ ಆಗಲಿ. ಒಟ್ಟಿನಲ್ಲಿ ಅವರ ಸಿನಿಮಾ ಡೆವಿಲ್ ಇತಿಹಾಸ ಪುಟ ಸೇರೋದ್ರ ಜೊತೆಗೆ ದಾಖಲೆಗಳನ್ನು ಹಿಡಿಪುಡಿ ಕಟ್ಟಲಿ ಅಂತ ಅನ್ನೋದೇ ನಮ್ಮೆಲ್ಲರಿಗೂ ಆಸೆಯ. ಸೊ ಇನ್ನು ಅಭಿಮಾನಿಗಳು ತುಂಬ ಜನ ಕೇಳ್ತಾ ಇದ್ರಿ, ಪ್ರತಿ ಥಿಯೇಟರ್ಗಳಲ್ಲೂ ಕೂಡ ಏನು ಅಭಿಮಾನಿಗಳು ಬರ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಭಿಮಾನಿಗಳ ಇಂಟರ್ವ್ಯೂಸ್ಗಳನ್ನು ಮತ್ತು ಅಭಿಮಾನಿಗಳ ವಿಡಿಯೋಸ್ಗಳನ್ನು, ಅಭಿಮಾನಿಗಳು ಮಾತಾಡಿರ್ತಕ್ಕಂಥ ಮಾತುಗಳನ್ನು ಎಲ್ಲವೂ ಕೂಡ ಸೊ ಆದಷ್ಟು ಎಲ್ಲ ಯೂಟ್ಯೂಬರ್ಸ್ ಕೂಡ ಕವರ್ ಮಾಡ್ತಾರೆ, ಎಲ್ಲ ಸೋಷಿಯಲ್ ಮೀಡಿಯಾದ ಇಂಪ್ಲಾಯ್ಮೆಂಟ್ಸ್ಗಳು ಎಲ್ಲರೂ ಕೂಡ ಕವರ್ ಮಾಡ್ತಾರೆ. ಅದರಲ್ಲೂ ನಾನು ಒಬ್ಬ ಆಗಿರ್ತೀನಿ, ಖಂಡಿತ ಮಾಡಬೇಕು ಅಂತ ಆಸೆ ಇದೆ, ಖಂಡಿತ ಬರ್ತೀನಿ. ಸೊ ಒಂದು ಇನ್ನೊಂದು ಒಂದು ಅಭಿಮಾನಿಗಳಿಗೆ ಒಂದು ಚಾನಲ್ ಇನ್ನೊಂದಿದೆ. ಸೊ ಆ ಚಾನಲನ್ನು ಕೆಲವು ಅಭಿಮಾನಿಗಳು ಕೊಡ್ತಾ ಇದ್ದೀನಿ, ಅವರು ಕೂಡ ಅದರಲ್ಲಿ ಯೂಸ್ ಮಾಡ್ಕೊಡ್ತಾರೆ, ಹಾಕೊಳ್ತಾರೆ. ಕಡಾಖಂಡಿತವಾಗಿ ಒಂದು ಮಾತನ್ನು ಹೇಳ್ತೀನಿ, ಈ Devil cinema super duper hit ಆಗುತ್ತೆ. ಸೊ ತೊಂದರೆ ಇಲ್ಲ, ಭಾಳ ಅದ್ಭುತವಾಗಿ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಯಾಕಂದರೆ ಅವರ ಅಭಿಮಾನಿಗಳ ಸಂಖ್ಯೆನೇ ಅಷ್ಟು ದೊಡ್ಡ ಮಟ್ಟದಲ್ಲಿದೆ. ನಿಮಗೆಲ್ರಿಗೂ ಗೊತ್ತಿರಬೇಕು, ದರ್ಶನ್ ಸರ್ ಬಂಡವಾಳ ಹಾಕೋರು ಯಾವತ್ತೂ ಕೂಡ ಆಲೋಚನೆ ಮಾಡಲ್ಲ, ಯೋಚನೆ ಮಾಡಲ್ಲ, ಕೆಟ್ಟದನ್ನು ಅವರು ತಲೆಯಲ್ಲೂ ಇಟ್ಕೊಳ್ಳಲ್ಲ. ಕಾರಣ ಏನಂತಂದರೆ ಅಭಿಮಾನಿಗಳು ಸಿನಿಮಾ ಸೋಲ್ಸಲ್ಲ ಅನ್ನೋದು ಅವ್ರ ಗ್ಯಾರಂಟಿ ಇದೆ. ಸೊ ಹಾಕಿದ ಬಂಡವಾಳಕ್ಕೆ ಮೋಸ ಇಲ್ಲ ಅನ್ನೋದು ಗ್ಯಾರಂಟಿ ಇದೆ. ಹಾಗಾಗಿ ದರ್ಶನ್ ಸರ್ನ ಆದಷ್ಟು ಹುಡುಕ್ತಾ ಇರ್ತಾರೆ, ಎಲ್ಲರೂ ಕೂಡ ಅವರ ಕಾಲ್ಸಿಟಿಗೆ ಕಾಯ್ತಾ ಇರ್ತಾರೆ. ಅಂತ ಒಬ್ಬ ಒಳ್ಳೆ ನಟನನ್ನ ಇವತ್ತು ಈ ಪರಿಸ್ಥಿತಿಗೆ ತಂದಿರುವಂಥದ್ದು ಬಹಳ ಒಂದು ನೋವಿನ ಸಂಗತಿ ಇದೆ. ಇದರಲ್ಲಿ ಎಷ್ಟು ರಾಜಕಾರಣ ಕೈವಾಡ ಇದೆಯೋ ಅಂತ ಗೊತ್ತಿಲ್ಲ. ಸೊ ದರ್ಶನ್ ಸರ್ ಒಂದು ಸಿಗರೇಟ್ ಸೇದಿದ್ದಕ್ಕೆ ಅವರ ಬೇಲನ್ನೇ ಕ್ಯಾನ್ಸಲ್ ಮಾಡಿದ್ರು. ಆದರೆ ಒಳಗಡೆ ಎಷ್ಟೋ ಟೆರರಿಸ್ಟ್ಗಳು ಈ ಪಾಕಿಸ್ತಾನಿಗಳು ಎಲ್ಲರ ಮೊಬೈಲ್ ಹಿಡ್ಕೊಂಡು ಶೋಕಿ ಮಾಡ್ಕೊಂಡು ಟೀ ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿರೋ ನಮ್ಮ ಭಾರತದ ಕಾನೂನು ಸೊ ಭಾಳ ವ್ಯವಸ್ಥೆಯಾಗಿ ಭಾಳ ಉತ್ತಮವಾಗಿದೆ ಅಂತ ಎಲ್ಲರೂ ನಂಬಿದ್ದೀವಿ. ಅದನ್ನು ಸರ್ಕಾರ ಮುಂದುವರಿಸ್ಕೊಂಡು ಹೋಗ್ಬೇಕಿದೆ. ಈ ರೀತಿ ಮಾಡೋದ್ರಿಂದ ಒಂದು ರೀತಿ ಕಾನೂನು ಮೇಲಿರೋ, ಕಾನೂನಿನ ವ್ಯವಸ್ಥೆ ಮೇಲಿರುವಂತಹ ಒಂದು ನಂಬಿಕೆನೇ ಹೊರಟೋಗುತ್ತೆ ಜನರಿಗೆ. ಸೊ ಇದು ಬಹಳ ನೋವಿನ ಸಂಗತಿ. ಒಬ್ಬ ನಮ್ಮ ಭಾರತೀಯ ಒಬ್ಬ ಕನ್ನಡ ನಾಡಿನ ಒಬ್ಬ ನಟನ ಸೊ ಒಂದು ಸಿಗರೇಟ್ ಸೇದಿದ್ದಕ್ಕೆ ಒಂದು ಬೇಲನ್ನೇ ಕ್ಯಾನ್ಸಲ್ ಮಾಡ್ತಾರೆ. ಅದೇನು ದರ್ಶನ್ ದರ್ಶನ್ ಸರ್ ಅಂದ್ರೆ ಸಾಮಾನ್ಯ ಅಲ್ಲ. ಸೊ ಎಷ್ಟೋ ಜನರಿಗೆ ಅನ್ನದಾತನಾಗಿರುವಂಥ ಅನ್ನದಾತ. ಸೊ ಸಿನಿಮಾದ ಹಿಂದೆ ಎಷ್ಟೋ ಜನ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲರೂ ಕೂಡ ಅವರಿಂದ ಬಹಳ ಹೆಲ್ಪ್ ಆಗ್ತಿರುತ್ತೆ. ಆಮೇಲೆ ಎಷ್ಟೋ ಜನಕ್ಕೆ ಸಹಾಯ ಮಾಡಿದಂಥವ್ರು, ಎಷ್ಟೋ ಜನರನ್ನ ಅವರು ಬದುಕಿಸ್ಕೊಳ್ಸ್ಕೊಂಡಿರುವಂಥವ್ರು, ಎಷ್ಟೆಲ್ಲ ದಾನ ಧರ್ಮಗಳನ್ನ ಮಾಡಿದಂಥವ್ರು. ಆದರೆ ಅಂತಹ ಒಬ್ಬ ವ್ಯಕ್ತಿಗೆ ಒಂದು ಸಿಗರೇಟ್ ಸೇದಿದ್ದಕ್ಕೆ ಬೇಲ್ ಕ್ಯಾನ್ಸಲ್ ಮಾಡ್ತು ಈ ಸರ್ಕಾರ. ಸೊ ಇನ್ನು ಆ ಪಾಕಿಸ್ತಾನಿ ಟೆರರಿಸ್ಟ್ಗಳಿಗೆ ಕೈಯಲ್ಲಿ ಮೊಬೈಲ್ ಕೊಟ್ಟು ಕಪ್ ಟೀ ಚಾ ಸೊ ಇವೆಲ್ಲ ವ್ಯವಸ್ಥೆಗಳನ್ನು ಕೊಟ್ಟು ಅವರನ್ನು ಮಾತ್ರ ನಗ್ನಗ್ತಾ ಖುಷಿಯಾಗಿಟ್ಟರು ಕೂಡ ಅವ್ರಿಗೆ ಸೊ ಒಂದು ರೀತಿ ಅಷ್ಟೆಲ್ಲ ಇದನ್ನು ಮಾಡಿದ್ರು ಕೂಡ ಆ ಒಂದು ವ್ಯವಸ್ಥೆಯನ್ನು ನೋಡ್ತಾ ಇದ್ರೆ, ಈ ವ್ಯವಸ್ಥೆಯಲ್ಲಿ ನಾವು ಇದೀವಾ ಅಂತ ಕೇಳಿಸ್ಕೊಳ್ತಾ ಇದ್ರೆ, ಇದೆಲ್ಲ ನೋಡ್ತಾ ಇದ್ರೆ ಬಹಳ ನೋವಿನ ಸಂಗತಿ ಆಗುತ್ತೆ. But is better is the very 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 Karnataka important people. So Kannada industry film, so film ಇಂಡಸ್ಟ್ರಿಯಲ್ಲಿ number one star is the Darshan sir is better very important. So Kannada film industry, ಯಾಕಂತಂದರೆ ಈ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬಹಳ ಬೇಕಾದಂತಹ ನಟ. ಯಾಕಂತಂದರೆ ದಾನ ಧರ್ಮ, so new people, so heroism ಇವೆಲ್ಲ ಬಂದಾಗ, ಹೊಸ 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 ನಾಯಕ ನಟರು ಬಂದಾಗ ಅವ್ರಿಗೆಲ್ಲ ಬೆಂಬಲ ಕೊಟ್ಟು ಪ್ರೋತ್ಸಾಹ ಕೊಟ್ಟು ಸೊ ಅವರಿಗೆ ಏನು ಬೇಕೋ ಅದನ್ನೆಲ್ಲನೂ ಕೂಡ ಕವರ್ ಮಾಡಿಕೊಟ್ಟು ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ಸಿನಿಮಾವನ್ನು ನೋಡಿ ಅಂತ ಹೇಳುವಂತಹ ಮನಸ್ಥಿತಿ ಇರುವಂತಹ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್. ಅವರಿಗಿಂಥ ಪರಿಸ್ಥಿತಿ ಬಂದಿರೋದು ನಮಗೂ ಕೂಡ ಬೇಸರ ಇದೆ. ಕಡಾಖಂಡಿತವಾಗಿಯೂ ಕೂಡ ಮುಂದೊಂದು ದಿನ ಅವ್ರಿಗೆ ಒಳ್ಳೇದಾಗುತ್ತೆ. ಸೊ ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಈಗ ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು, ಸೊ ಹನ್ನೆರಡನೇ ತಿಂಗಳಲ್ಲಿ ಅಂದರೆ ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಕೂಡ ಸಿನಿಮಾ ನೋಡಿ ಹರಸಿ ಹಾರೈಸಿ. ಎಲ್ಲ ನನ್ನ ಡಿ ಬಾಸ್ ಫ್ಯಾನ್ಸ್ಗೆ thank you, thank you so much. Cinema ಗೆಲ್ಲಿಸಿ, ಸಿನಿಮಾ ಗೆಲ್ಲಿಸಿ, ಇತಿಹಾಸ ಪುಟ ಸೇರಿಸಿ. ಮತ್ತೆ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ. Thank you so much. ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ.